ನೋಡೋಣ ಯಾರ್ಯಾರು ಜಾಯ್ನ್ ಆಗ್ತಾರೆ. ಆನ್ ಮಾಡಿದ್ದೀನಿ.
ನಾನು ಸ್ವಲ್ಪ ಅನ್ನ ಹಾಕೊಳ್ಳು.
ಹಾಕು ಹಾಕು ಹಾಕು. ಯಾರು ಯಾರು ಜಾಯಿನ್ ಆಗಲಿಲ್ಲ. ಯಾರು ಬರಲಿಲ್ಲ. ನಿಧಾನ ಧೃತಿ. ಯಾರು ಬಂದಿಲ್ಲ ಇನ್ನು. ಒಬ್ರು ಕನೆಕ್ಟ್ ಆದರೆ ಗೊತ್ತಾಗುತ್ತೆ. ಝೀರೋ. ನೆಕ್ಸ್ಟ್ ಬಂದಾಗ ಮೆನ್ಷನ್ ಮಾಡಿಬಿಟ್ಟು ಬರಬೇಕು, ಎಷ್ಟೊತ್ತಿಗೆ ಬರ್ತೀವಿ ಅಂತ.
ಹಾಯ್ ಸ್ನೇಹಿತರೆ, ಏನು ಮಾಡ್ತಾ ಇದ್ದೀರಾ? ಶುಭ ಮಧ್ಯಾಹ್ನ. ಬನ್ನಿ, ಯಾರಾದರೂ ಲೈವ್ಗೆ ಕನೆಕ್ಟ್ ಆಗ್ತೀರಾ? ಖಾರ ಹಾಕೊಳ್ಳೋವ ಇತ್ತಿ ಅದು ತಿಂದೇ ಇಲ್ಲ, ಇದು ಮಿಕ್ಸ್ ಮಾಡ್ಕೋ ಅದ್ರ ಜೊತೆಗೆ. ಹ್ಞೂ ಅದೇ ನಾವು ಮೆನ್ಷನ್ ಮಾಡಿಲ್ಲ ಅದಕ್ಕೂ ಏನೋ. ಬನ್ನಿ ಯಾರಾದರೂ ಲೈವ್ಗೆ. ಎಲ್ಲ ಏನು ಮಲ್ಕೊಬಿಟ್ರ ಊಟ ಮಾಡಿ?
ಎಲ್ಲಾರು ಕೆಲಸ.
ಕೇಳಿಸ್ತಿದ್ಯಾ ವಾಯ್ಸು ಸ್ನೇಹಿತರೆ? ಹಾಯ್ ಫ್ರೆಂಡ್ಸ್, ಬನ್ನಿ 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 ಬನ್ನಿ.
ನಮ್ಮಮ್ಮನ ಲೈವ್ಗೆ ಬನ್ನಿ.
Nobody is there.
Of ಮಾಡೋಕ್ಕಾಗಲ್ವಾ?
ಮಾಡ್ಬೋದು, we can cancel. ನೋಡೋಣ, ಕನೆಕ್ಟ್ ಆಯ್ತಾರೆ ಯಾರು. ಐದು ನಿಮಿಷಕ್ಕೆ ಮುಂಚೆ ಯಾರು ಬಂದ್ಬಿಡ್ತಾರೆ ಗೊತ್ತಾಗ್ಬೇಕು ತಾನೆ ಎಲ್ಲರಿಗೂ ಯೂಟ್ಯೂಬಲ್ಲಿ ಲೈವ್. ಓ, ಈ ಕಾಲ್ ಯಾವಾಗಲೂ ಇಕ್ಕೆ ಬರ್ತದೆ. ಯಾರು
ಎಲ್ಲಿಂದ ಫೋನ್ ಮಾಡ್ತಿರ್ತಾರೆ ಬರೋಕ್ಕೆ?
ಯಾರೂ ಬರಲಿಲ್ಲ.
ಒಂದು ಹಾಫ್ ಅನ್ ಅವರ್ ವೇಟ್ ಮಾಡಿ.
ಲಕ್ಷ್ಮಿ ಅವ್ರಿಗೆ, ಇನ್ಸ್ಟಾಗ್ರಾಮ್ ಫ್ರೆಂಡ್ ಲಕ್ಷ್ಮಿ ಇದ್ದವಳೆ, ಅವಳಿಗೆ ಹಾಕಿದ್ದೀನಿ ನಾನು.
ಅವರು
ಅವ್ರಿಗೆ ಕೇಳಿಸುತ್ತೆ. Don't make noise Rutu.
ಹಾಯ್ ಲಕ್ಷ್ಮಿ, ಊಟ ಮಾಡಿದ್ರಾ? Good afternoon. ಯಾರಾದರೂ ಬರ್ಬೋದಾ ಲೈವ್ಗೆ ಅಂತ ಆನ್ ಮಾಡಿದೆ. ಪಾಪನ ಮಲಗಿಸಿ. ಬ್ಲೂ ಕೊಡಿ. ಒಂದು ನಿಮಿಷ. ಹ್ಞೂ, ಆಯಿತು ಲಕ್ಷ್ಮಿ. ಯಾವುದು ಬ್ಲೂ ಕೊಡೋ ಆಪ್ಷನ್ ಯಾವುದು ಲಕ್ಷ್ಮಿ? ನಿಜ ಗೊತ್ತಾಗ್ತಿಲ್ಲ, ನನ್ನ ಫಸ್ಟ್ ಲೈವ್ ಇದು. ಓ ಗುಡ್, ಲೈವ್ ಮಾಡಿದ್ರಾ? ನಾನು ಫೋನೇ ನೋಡಲಿಲ್ಲ ಲಕ್ಷ್ಮಿ. ಲೈವ್ ಕೊಡೋ ಆಪ್ಷನ್ ಎಲ್ಲ, ಸಾರಿ, ಬ್ಲೂ ಕೊಡೋ ಆಪ್ಷನ್ ಎಲ್ಲಿದೆ? ಶೇರ್ ಇದೆ, ಇಲ್ಲೊಂದೇನೋ ಸೆಟ್ಟಿಂಗ್ ಇದೆ. Put user in time out, add as moderator ಅಂತಿದೆ. ಅಷ್ಟೇ, ಇನ್ನೇನಿದೆ? ಆ್ಯಡ್ ಮಾಡರೇಟರ್ ಇದೆ ಅಂತ ನೋಡಿ. ಹಾಂ ಹೌದು, ಆ್ಯಡ್ ಆ್ಯಸ್ ಮಾಡರೇಟರ್ ಅಂತಿದೆ. ಅದು ಓಕೆ ಕೊಟ್ಟೆ ಸ್ಟಾರ್ಟಿಂಗ್ ನೀವು ಹೇಳ್ದಾಗಲೇ. ಎರಡು ಆಪ್ಷನ್ ಬಂತು ಅದರಲ್ಲಿ. ಅದೇ, ಓಕೆ. ಪಾಪು ಏನು ಮಾಡ್ತಿದ್ದಾನೆ ಲಕ್ಷ್ಮಿ? ಮಲಗಿದಾರಾ? ಕನೆಕ್ಟ್ ಆಗ್ತಿದೆ. ಊಟ ಏನು ಮಾಡಿದ್ರಿ ಲಕ್ಷ್ಮಿ? ಹೇಗಿತ್ತು ಮಂಡೇ? ಹ್ಯಾಪಿ ಮಂಡೇನಾ ಇಲ್ಲ ಬ್ಯುಸಿ ಮಂಡೇನಾ?
ನಂದು ಫೋನು ಹಾಳಾಗಿ ಅದು ಬ್ಯಾಕ್ ಬರ್ತಾ ಇದೆ. ಬ್ಲೂ ಕೊಡೋಕೆ ಹೋದರೆ ಆಗಲೇ ಸಿಕ್ತು ಆಪ್ಷನ್ ಅದು. ನಮ್ಮದು ಬಿಸಿ ಬ್ಯುಸಿ ಬ್ಯುಸಿ ಮಂಡೇ ಲಕ್ಷ್ಮಿ. ವಾರ ಇತ್ತು, ಕ್ಲೀನಿಂಗು, ಪೂಜೆ, ಸ್ನಾನ, ಮಕ್ಕಳು. ಪುಟಾಣಿ ಮಲಗಿದಾನ? ಇಲ್ಲ, ನಾನು ನೆಕ್ಸ್ಟು ಕಮ್ಯುನಿಟಿ ಪೋಸ್ಟಲ್ಲಿ ಮೆನ್ಷನ್ ಮಾಡಬೇಕು ಅನಿಸುತ್ತೆ, ಲೈವ್ಗೆ ಇಷ್ಟೊತ್ತಿಗೆ ಬರ್ತೀನಿ ಅಂತ. ಆಗ ಗೊತ್ತಾಗುತ್ತೆ ಅನಿಸುತ್ತೆ ನನ್ನ ಸಬ್ಸ್ಕ್ರೈಬರ್ಸ್ಗೆಲ್ಲ ಅಲ್ವಾ? ನಾವು ಆಪ್ಷನ್ಗೆ ಹೋದರೆ ನನ್ನ ಫೋನ್ ಬ್ಯಾಕ್ ಬರ್ತಾ ಇದೆ. ಶಿಟ್. ನಮ್ಮದು ಉಪ್ಸಾರು ಲಕ್ಷ್ಮಿ, ಉಪ್ಸಾರು ಮಾಡಿದ್ವಿ. ಉಪ್ಸಾರು, ಹೀರೆಕಾಯಿ ಬೇಳೆ ಉಪ್ಸಾರು. ಓ, ನೀರಿಗೆ ಹಾಕ್ಬಿಟ್ಟಿದ್ಲು ಲಕ್ಷ್ಮಿ ಫೋನ್ನ. ಬ್ಯಾಟ್ರಿ ಪ್ರಾಬ್ಲಮ್ ಆಗಿ ಮತ್ತೆ ಹೆಂಗೋ ರಿಪೇರ್ ಮಾಡಿಸಿದ್ದಾಯಿತು. ಬಟ್ ಇನ್ನೂ ಕೀಪ್ಯಾಡೇ ಸಮಸ್ಯೆ. ಕೆಲವರು ಕಮೆಂಟ್ ಹಾಕೋಕೆ ಹೋದಾಗಲೂ ಅದು ಸರಿಯಾಗಿ ಹೋಗಲ್ಲ. ಈಗ ನೋಡಿ, ಆಗ ಸಿಕ್ತು ಅದು ಆಪ್ಷನ್ನು. ಈಗ ಅದ್ರ ಮೇಲೆ ಇದು ಮಾಡೋಕೆ ಹೋದರೆ ಎಕ್ಸಿಟ್ ಬರ್ತಾ ಇದೆ. ಹ್ಞೂ, ಅಯ್ಯೋ. ಯಾ, ಹಾಗೆ ಮಾಡ್ತೀನಿ. ಫಿಫ್ಟೀನ್ ಮಿನಿಟ್ಸ್ ಮಾಡಿ ಎಂಡ್ ಮಾಡ್ತೀನಿ. Thanks for the support Lakshmi, thank you so much. Yeah, will do that. ಆಮೇಲೆ ಟೈಮ್ ಇನ್ಕ್ರೀಸ್ ಮಾಡಿ ಅಷ್ಟೆ, ಹಾಗೆ ಮಾಡೋಣ.
ಮತ್ತು ನಿಮ್ಮ ಸಿಸ್ಟರ್ ಇದ್ದಾರಲ್ವ ಲಕ್ಷ್ಮಿ, ಏನು ಮಾಡ್ತಿದ್ದಾರೆ ಅವರು? ಪಾಪು ಬರ್ಡೇ ವ್ಲಾಗಲ್ಲಿ ನೋಡಿದ್ದೆ ಅವ್ರನ್ನ. ನಿಮ್ಮ ಪಾಪುದು ಬರ್ಡೇ ವ್ಲಾಗಲ್ಲಿ ನೋಡಿದ್ದೆ. ನಿಮ್ಮ ಗರ್ಲ್ ಬೇಬಿದು ಸೆಕೆಂಡ್ ಬರ್ಡೇ ಅಂತ ಹಾಕಿದ್ರಲ್ಲ, ಅದರಲ್ಲಿ ನೋಡಿದ್ದೆ. ಓ ವಾವ್, ಅಡ್ವೊಕೇಟ್, ಗ್ರೇಟ್. ಹೆಣ್ಮಕ್ಳು ಈ ಥರ ಇಂಡಿಪೆಂಡೆಂಟಾಗಿರಬೇಕು ಲಕ್ಷ್ಮಿ, ವೆರಿ ಗುಡ್. ಅಪ್ಪ ಅಮ್ಮ ಎಲ್ಲ ಹೇಗಿದ್ದಾರೆ ಕೇಳಿದೆ ಅಂತೇಳಿ. ಪಾಪ ನಿಮ್ಮ ಬ್ಯಾಕ್ ಸಪೋರ್ಟ್ ಅವರು, ಅವ್ರಿಗೆ ನನ್ನ ದೊಡ್ಡ ನಮಸ್ಕಾರ ಅಂತೇಳಿ. ಇಷ್ಟು ಸ್ಟ್ರಾಂಗಾಗಿ ಸಪೋರ್ಟ್ ಮಾಡ್ತಾರಲ್ಲ, ಗ್ರೇಟ್ ಅವರು. ಓ, ಸಿಸ್ಟರಿಗೆ ಮದುವೆ ಆಗಿದೆಯಾ? Good good. ಓ, ಕನ್ನಡ ವ್ಲಾಗ್ಸ್ ಜ್ಯೋತಿ ಅವ್ರು ಬಂದರು. ಹಾಯ್ ಜ್ಯೋತಿ ಅವರೇ, thanks for the joining my live. Welcome to my live Lakshmi and Jyothi ಅವರೇ. ಬ್ಲೂ ಕೊಡೋಕ್ಕಾಗ್ತಿಲ್ಲ, ನನ್ನ ಫೋನಲ್ಲಿ ಸ್ಕ್ರೀನ್ ಏನೋ ಪ್ರಾಬ್ಲಮ್ ಆಗಿದೆ ನೋಡಿ, ಬ್ಯಾಕ್ ಬರ್ತಾ ಇದ್ದರೆ ಸಮಸ್ಯೆ ಆಗ್ತಾಯಿದೆ. ಊಟ ಆಯಿತಾ ಜ್ಯೋತಿ ಅವರೇ? ಹಾಯ್ ಫ್ರೆಂಡ್ಸ್, ಹಾಯ್ ಫ್ರೆಂಡ್ಸ್. ನನಗೆ ರಿಟರ್ನ್ ಕೊಡೋಕ್ಕೆ ಬರೋದಿಲ್ಲ, ಯಾಕಂದರೆ ನಾನು ಓದಿಲ್ಲ, ಹಾಗಾಗಿ ರಿಟರ್ನ್ ಕೊಡೋಕ್ಕೆ ಬರೋದಿಲ್ಲ. ಏನಿಲ್ಲ, ನೀವು ನಿಮಗೆ ಯಾರು ಕಮೆಂಟ್ ಮಾಡಿರ್ತಾರೆ ಆ ಕಮೆಂಟ್ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ಅವ್ರ ಚಾನಲ್ ಓಪನ್ ಆಗುತ್ತಪ್ಪ. ಅದ್ರ ಮೇಲೆ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಸಾಕು. ಇಷ್ಟು ಚೆನ್ನಾಗಿ ಮತ್ತೆ ಟೈಪ್ ಮಾಡಿದ್ದೀರಾ, ವಾಯ್ಸ್ ಮೆಸೇಜ್ ವಾಯ್ಸ್ ಕೊಡ್ತಿದ್ದೀರಾ ಟೈಪಿಂಗೆಲ್ಲ. ಮಲಗಿಸ್ಬೇಕು ಮಗನ. ಓಕೆಪ್ಪ, ಬಾಯ್, ಮಲಗಿಸಿ, ಆಮೇಲೆ ಸಿಗೋಣ. ಬಾಯ್ ಲಕ್ಷ್ಮಿ. ಅಪ್ಪು ಸರ್ ಮುದ್ದು ಹುಡುಗ ಚೇತನ್ ಅವರೇ, ಹಾಯ್ ಬ್ರದರ್. ಅಯ್ಯೋ ಚೇತು ಅವರೇ, ನಾನು ನಿಮಗೆ ರಿಟರ್ನ್ ಯಾವತ್ತು ಬಂದಿದ್ದೀನಿ ಗೊತ್ತಾ? ನೀವು ಬಂದ ನೆಕ್ಸ್ಟ್ ಡೇನೇ ಕೊಟ್ಟಿದ್ದೀನಿ. ನಾನು ಕಮೆಂಟು ಮಾಡಿದ್ದೀನಿ, ಚೆಕ್ ಮಾಡಿ, ವೈ ಟಿ ಸ್ಟುಡಿಯೋದಲ್ಲಿ ಚೆಕ್ ಮಾಡಿ. ಯಾಕಂದರೆ ಯೂಟ್ಯೂಬಲ್ಲಿ ಸಡನ್ನಾಗಿ ನೋಟಿಫಿಕೇಷನ್ಸ್ ಬರಲ್ಲ. ವೈ ಟಿ ಸ್ಟುಡಿಯೋಗೆ ಹೋಗಿ ಬ್ರದರ್. ನಾನು ಅಪ್ಪು ಸರ್ದು ತುಂಬ ವೀಡಿಯೋಸ್ ನೋಡಿದ್ದೀನಿ ನಿಮ್ಮ ಇದರಲ್ಲಿ. ಪಾಪ ನಾನು ಒಂದೊಂದು ಸಬ್ಸ್ಕ್ರೈಬರ್ಗೂ I mean a lot friends. ಯಾರನ್ನೂ ನಾನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡ್ದೇ ಬಿಟ್ಟಿದ್ದೇ ಇಲ್ಲ ಅನಿಸುತ್ತೆ. ನನಗೆ ಕಮೆಂಟ್ ಆಗಿರೋರು ಪ್ರತಿಯೊಬ್ಬರಿಗೂ ನಾನು ರಿಟರ್ನ್ ಆಗಿದ್ದೀನಿ. ನನಗೆ ಓದೋಕ್ಕೆ ಬರೆಯೋಕ್ಕೆ ಬರಲ್ಲ ಅಕ್ಕ, ಒಂದು ಆ್ಯಪಲ್ಲಿ ವಾಯ್ಸ್ ಕೊಟ್ಟರೆ ಬರು ಬರೆದು ಕೊಡುತ್ತದೆ ಅಕ್ಕ. ಓಕೆಪ್ಪ ಆಯಿತು. ಬಟ್ ನೀವು ಕಮೆಂಟ್ ಹಾಕಿರ್ತಾರಲ್ಲ ರಿಟ್ ಕನೆಕ್ಟ್ ಆಗಿ, ಆ ಕಮೆಂಟ್ ಮೇಲೆ ನೀವು ಕ್ಲಿಕ್ ಮಾಡಿದಾಗ ಅವ್ರ ಚಾನಲ್ ಸಿಗುತ್ತೆ. ಅಟ್ ಈಗ ಕನ್ನಡ ಅಟ್ ಕನ್ನಡ ಜ್ಯೋತಿ ವ್ಲಾಗ್ಸ್ ಅಲ್ವಾ, ಅಲ್ಲಿ ನಿಮ್ಮದು ಚಾನಲ್ ಸಿಗುತ್ತೆ. ಅವ್ರು ಕಮೆಂಟ್ ಮಾಡಿರೋ ಇದರಲ್ಲೇ ಚಾನಲ್ ಸಿಗುತ್ತೆ, ಚೆಕ್ ಮಾಡಿ. ಆಗ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚೇತನ್ ಊಟ ಆಯ್ತಪ್ಪ? ತಮ್ಮನೋ ಅಣ್ಣನೋ ಗೊತ್ತಿಲ್ಲ, ತಮ್ಮ ಅಂದ್ಕೊಳ್ಳ.
ಏನು ಊಟ ಮಾಡಿದ್ರಿ? Thanks for joining my live. Welcome to my live. First time live ಮಾಡ್ತಿದ್ದೀನಿ. ನನ್ನ ಫೋನಲ್ಲಿ ಬ್ಲೂ ಕೊಡೋಕ್ಕಾಗ್ತಿಲ್ಲ ಫ್ರೆಂಡ್ಸ್ ಎಲ್ಲರಿಗೂ, ನಂದು ಸ್ಕ್ರೀನ್ ಪ್ರಾಬ್ಲಮ್ ಆಗಿದೆ. ಆ ಬ್ಲೂ ಕೊಡೋ ಆಪ್ಷನ್ಗೆ ಹೋದರೆ ಸಾಕು, ಎಕ್ಸಿಟ್ ಆಗ್ತಿದೆ. ನೋಡಿ ನೋಡಿ ಏನೇನೋ ಆಗ್ತಿದೆ. ಪೂರ್ಣಿಮಕ್ಕ ನಿಮ್ಮೂರು? ನಮ್ಮದು ಬೇಸಿಕಲಿ ಮಂಡ್ಯ ಕಣಪ್ಪ, ನಾವಿರೋದು ಬ್ಯಾಂಗ್ಳೂರಲ್ಲಿ. ನೀವು ಯಾವ ಊರು? Thanks ಜ್ಯೋತಿ, ನೀವು ಕೂಡ ರಿಟರ್ನ್ ಕೊಟ್ಟಿಲ್ಲ. ಯಾರು ರಿಟರ್ನ್ ಕೊಟ್ಟಿಲ್ಲ? ಚೇತನ್ ಅವ್ರಿಗೆ ರಿಟರ್ನ್ ಕೊಡ್ರಪ್ಪ. ಅಪ್ಪು ಸರ್ ಮುದ್ದು ಹುಡುಗ ಅಂತಿದೆ ನೋಡಿ ಅವ್ರ ಚಾನಲ್ಲು. ಅಪ್ಪು ಸರ್ ಎಲ್ಲರಿಗೂ ತುಂಬ ಇಷ್ಟ ಅಲ್ವಾ? ಅವ್ರ ಬಗ್ಗೆನೇ ಅವರು ವೀಡಿಯೋಸ್ ತುಂಬ ಮಾಡಿದ್ದಾರೆ. ಚಾನಲ್ ಅವ್ರದ್ದು ಬೇಸ್ಡ್ ಆನ್ ಅಪ್ಪು ಸರ್ ವೀಡಿಯೋಸೇ ಇರುತ್ತೆ, ಅವ್ರ ಎಡಿಟಿಂಗ್ ಇರುತ್ತೆ ನೋಡಿ. <laughs> Mandya to Bangalore, S S. ನೋಡಿ, ಸಪೋರ್ಟ್ ಮಾಡಿ, ಒಬ್ರಿಗೊಬ್ರು ಕನೆಕ್ಟ್ ಆಗಿ. ನಾವು ಉತ್ತರ ಕರ್ನಾಟಕ, ವಾವ್, ಉತ್ತರ ಕರ್ನಾಟಕ ಮಂದಿ. ಒಳ್ಳೇದಾಗಲಿ, ಆಲ್ the best ಕಣಪ್ಪ ನಿನ್ನ ಚಾನಲ್ಗೆ. ಇನ್ನೂ ಚೆನ್ನಾಗಿ ಎಡಿಟಿಂಗ್ ಎಲ್ಲ ಮಾಡು, ಒಳ್ಳೇದಾಗಲಿ. ಊಟ ಆಯಿತಾ ಚೇತನ್ ಅವ್ರದ್ದು? ಜ್ಯೋತಿ ಅವ್ರದ್ದೆಲ್ಲ ಊಟ ಆಯಿತಾ? ಲಕ್ಷ್ಮಿ ಹೋದರು. ಲೈಕ್ ಕೊಡಿ ಸ್ನೇಹಿತರೆ, ಯಾರು ಲೈಕ್ ಕೊಟ್ಟಿಲ್ಲ ಲೈಕ್ ಕೊಡಿ. Thanks ಅಕ್ಕ, welcome ತಮ್ಮ. ರೊಟ್ಟಿ ಫೇಮಸ್ ಅಲ್ಲ ನಿಮ್ಮ ಉತ್ತರ ಕರ್ನಾಟಕದಲ್ಲಿ? ಇಬ್ಬರಿದ್ದೀರಾ? ಹ್ಞೂ ಅಕ್ಕ. ನೀವು ನಿಮ್ಮ ಚಾನಲ್ ನೇಮ್ ಏನು? ಅಪ್ಪು ಸರ್ ಮುದ್ದು ಹುಡುಗ ಅಲ್ವಾ? ನೀವು ಅಪ್ಪು ಸರ್ ಚೇತನ್ ಅಪ್ಪು ಅಂತ ಹಾಕ್ಕೊಂಡು ಮುದ್ದು ಹುಡುಗನ ಬ್ರ್ಯಾಕೆಟಲ್ಲಿ ಹಾಕ್ಕೊಳ್ಳಿ ಚೇತು ಅವರೇ, ತುಂಬ ಇನ್ನೂ ಹೈಲೈಟ್ ಆಗುತ್ತೆ. ಯಾಕಂದರೆ ಇಷ್ಟು ಲಾಂಗ್ ಆದಾಗ ಕನ್ಫ್ಯೂಸ್ ಆಗಿಬಿಡುತ್ತೆ. ಅಪ್ಪು ಸರ್ ಅಂಥೇಳಿ ಚೇತನ್ ಅಪ್ಪು ಹಾಕ್ಬಿಟ್ಟು ಬ್ರ್ಯಾಕೆಟಲ್ಲಿ ಬೇಕಾದ್ರೆ ನೀವು ಮುದ್ದು ಹುಡುಗ ಹಾಕ್ಕೊಳ್ಳಿ, ಆಗ ಇನ್ನೂ ಅಟ್ರಾಕ್ಟಿವ್ ಆಗಿರುತ್ತೆ. ಚೇತು ತಮ್ಮ ಕರಿ ಸಾಕು, ಅಪ್ಪು ಕರಿಬೇಡಿ, ದೇವರು ಕಂಪೇರ್ ಮಾಡಬೇಡಿ. ಯಾ ಯಾ ನಿಜ ನಿಜ. ಅಪ್ಪು ಸರ್ ಮುದ್ದು ಹುಡುಗ ಚೇತನ್ ಅಪ್ಪು, ಓಕೆ.
ಆಯ್ತು ಕಣಪ್ಪ ಚೇತನ್. ಹೌದು, ಅಪ್ಪು ಸರ್ಗೆ ನಾವು ಯಾರನ್ನು ಕಂಪೇರ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಅವರು ಏನು ಹೇಳ್ತೀವಿ, ಅವರು ಎಂದೂ ಬಾಡದಿರುವ ಹೂವು ಅಂತಲೇ ಹೇಳ್ಬೋದು. ಮಿನುಗುವ ನಕ್ಷತ್ರ, what ever, huge respect ಇದೆ ಅವ್ರ ಮೇಲೆ. ಯಾವಾಗಿಂದ ಫ್ಯಾನು ನೀವು ಅಪ್ಪುಗೆ, ಅಪ್ಪು ಸರ್ಗೆ, ಪುನೀತ್ ಸರ್ಗೆ ಚೇತು ಅವರೇ? ನೋಡೋಕ್ಕೆ ಮುದ್ದು ತರಹ ಇದ್ದೀನಲ್ಲ. ಹ್ಞೂ, ಇರಪ್ಪ ಇರಪ್ಪ, ಒಳ್ಳೇದಾಗಲಿ. ಅದಕ್ಕೆ ಮುದ್ದು ಹುಡುಗನ? ಹ್ಞೂ, ಗುಡ್ ಗುಡ್. ಎಲ್ಲಿ ಜ್ಯೋತಿಯವ್ರು ಹೊರ್ಟೋದ್ರ? ಕಮೆಂಟ್ ಇಲ್ಲ, ಮೇ ಬಿ ಜ್ಯೋತಿಯವ್ರು ಹೋದ್ರು ಅನ್ಸುತ್ತೆ. Thanks ಜ್ಯೋತಿ ಸಪೋರ್ಟ್ ಮಾಡಿದ್ದಕ್ಕೆ. ಚೇತನ್ ಬ್ರದರ್, ಎಷ್ಟಾಗಿದೆ ನಿಮ್ಮದು ಸಬ್ಸ್ಕ್ರೈಬರ್ಸು? ಇನ್ಕ್ರೀಸ್ ಆಗ್ತಿದೆಯಾ? ಹೇಗೆ ನಡೀತಿದೆ channel? It's going good, positive ಆಗಿದೆಯಾ? ನೀವು ಡೈಲಿ ವೈ ಟಿ ಸ್ಟುಡಿಯೋ ನೋಡಿ ಬ್ರದರ್. ಯಾರಾದರೂ ನಿಮಗೆ ಕನೆಕ್ಟ್ ಆದರೆ ಅದರಲ್ಲಿ ನೋಟಿಫಿಕೇಷನ್ ಸ್ಪೀಡಾಗಿ ಬರುತ್ತೆ ಕಂಪೇರ್ ಟು ಯೂಟ್ಯೂಬ್. ಎಲ್ಲಿ ಮೆಸೇಜಸ್ ಇನ್ನೇನು ಬರ್ತಾ ಇದೆ? ಚೇತು ತಮ್ಮ ಕೋಪ ಕರಿಬಿಡಿ, ದೇವರು ಕಂಪೇರ್ ಮಾಡಬೇಡಿ, ಅದು ಹೋದಾಯಿತು. ನೋಡೋಕ್ಕೆ ಮುದ್ದು ಥರ ಇದ್ದೀನಿ. ಇನ್ನೇನು ಮೆಸೇಜ್ ಬರ್ತಿಲ್ಲ, ಇಲ್ಲ ನೆಟ್ವರ್ಕ್ ಇಶ್ಯೂನಾ? ಥರ್ಡ್ ಸ್ಟ್ಯಾಂಡರ್ಡ್ ಟ್ವೆಂಟಿ ಒನ್ ವರ್ಷ ಫ್ಯಾನು ನಾನು. ಅಪ್ಪ ಅಪ್ಪು ಕ್ಯಾಸೆಟ್ ತಂದಿದ್ದರು, ಮನೆಯಲ್ಲಿ ಡ್ಯಾನ್ಸ್ ಮಾಡ್ತೀನಿ. Two thousand two thousand three ಅನಿಸುತ್ತೆ, ಅವತ್ತಿಂದನೂ fan. Wow, very good. Appu ಸರ್ಗೆ ಫ್ಯಾನ್ ಇಲ್ಲದೆ ಇರೋದು ಯಾರು? ಎಲ್ಲರೂ ಅಪ್ಪು ಸರ್ ಅಭಿಮಾನಿಗಳು. ಅದರಲ್ಲಂತೂ ಇತ್ತೀಚೆಗೆ ಅವ್ರದ್ದು ಇನ್ಸಿಡೆಂಟ್ ಆದಮೇಲಂತೂ ಅವ್ರು ಮಾಡಿರೋ ಕೆಲಸಗಳು ಗೊತ್ತಾಗಿ ಜನಗಳಿಗೆ ಇನ್ನೂ ಅವ್ರ ಮೇಲಿನ ರೆಸ್ಪೆಕ್ಟು, ಭಕ್ತಿ ಜಾಸ್ತಿ ಆಗಿದೆ ಸ್ನೇಹಿತರೆ. ಊಟ ಆಯ್ತಪ್ಪ ಚೇತು? ಏನು ಮಾಡ್ತಿದ್ದೀರಾ ಚೇತು ಬೈ ಪ್ರೊಫೆ ಯೂಟ್ಯೂಬ್ ಅಲ್ದೇ ಸ್ಟಡೀಸಾ ಇಲ್ಲ ವರ್ಕಿಂಗಾ? ಇನ್ನೊಬ್ರು ಯಾರು ಜಾಯ್ನ್ ಆಗಿದ್ದಾರೆ? ಟೂ ತೋರಿಸ್ತಾ ಇದೆ. ಯಾರಿದ್ದೀರಾ? ಕಮೆಂಟ್ ಮಾಡಿ, ಮೆಸೇಜ್ ಮಾಡಿ, ಲೈಕ್ ಕೊಡಿ. ಪಾಪ ಇಷ್ಟೊತ್ತು ಸಪೋರ್ಟ್ ಮಾಡಿರೋದಕ್ಕೆ thank you so much. ನಾನು ನೋಡೋಣ ಹೇಗಿರುತ್ತೆ ಲೈವು ಎಲ್ಲ ಮಾಡ್ತಾರಲ್ಲ, ಟ್ರೈ ಮಾಡೋಣ ಅನ್ಕೋತಾ ಇದ್ದೆ.
ಇನ್ನು ಯಾರು ನನ್ನ ಚಾನಲ್ ಕನೆಕ್ಟ್ ಆಗಿಲ್ಲ, ಕನೆಕ್ಟ್ ಆಗಿ ಕಮೆಂಟ್ ಹಾಕಿ, ನಾನು ರಿಟರ್ನ್ ಬರ್ತೀನಿ. ಸದ್ಯಕ್ಕೆ ವಿಲೇಜ್ ಅಕೌಂಟೆ ಅಕೌಂಟೆಂಟ್ಗೆ P D O exam prepared exam. ನಿಮ್ಮ ಆಶೀರ್ವಾದ ಬೇಕು, ಸಪೋರ್ಟ್ ಬೇಕು, ಓಕೆನಾ? ಅಯ್ಯೋ, ಒಳ್ಳೇದಾಗಲಿ Chethu, all the very best. ನಿಮಗೆ ನಿಮ್ಮ ಎಕ್ಸಾಮು ಚೆನ್ನಾಗಿ ಮಾಡುವಂಥ ಶಕ್ತಿ ದೇವ್ರು ಕೊಡಲಿ, ಅಪ್ಪು ಸರ್ ಕೊಡಲಿ. ಚೆನ್ನಾಗಿ ಓದಿ, because ಕೆರಿಯರ್ಗಿಂತ ಮುಖ್ಯ ಯಾವುದೂ ಅಲ್ಲ. ಚೆನ್ನಾಗಿ ಮಾಡಿ, ಆಲ್ the very best. ನಿಮಗೆ ನೀವು ಅಂದ್ಕೊಂಡಿರುವಂಥ ಪೋಸ್ಟು ಸಿಗಲಿ. ಸೊ ಡೆಡಿಕೇಶನ್ ಇಟ್ಕೊಂಡು ಹಾರ್ಡ್ ವರ್ಕ್ ಮಾಡಿ, ಪ್ರಿಪೇರ್ ಆಗಿ, ಒಳ್ಳೆಯದಾಗಲಿ. ಆಶೀರ್ವಾದ ಮಾಡೋಷ್ಟು ದೊಡ್ಡೋಳೇನಲ್ಲ Chetan, but as a brother best wishes ಕೇಳ್ಕೊತೀನಿ ನಾನು ದೇವ್ರ ಹತ್ರ. ಒಳ್ಳೇದಾಗಲಿ, ವಿ ಎ ಪೋಸ್ಟು ಸಿಗಲಿ. ಚಾನಲ್ ಹೇಗೆ ನಡೀತಿದೆ? ಬಟ್ ಈಗ ಎಕ್ಸಾಮ್ ಯಾವಾಗಿಂದ ಎಕ್ಸಾಮ್ ನಿಮಗೆ? ಎಕ್ಸಾಮ್ ಮುಗಿಸ್ಕೊಂಡು ನೋಡಿ ಚಾನಲ್ ಕಡೆ. ಆಮೇಲೆ ಎಕ್ಸಾಮು ಚಾನಲ್ಲು ಎಲ್ಲ ಬ್ಯಾಲೆನ್ಸ್ ಮಾಡೋಕ್ಕಾಗಲ್ಲ ಎರಡು ಅಲ್ವಾ? ಇನ್ಯಾರು ಜಾಯ್ನ್ ಆಗ್ತಾರೆ ನೋಡೋಣ. ಇನ್ನೇನೋ ತರ್ಟಿ ಮಿನಿಟ್ಸ್ ಆಗೋಗುತ್ತೆ, ಟ್ವೆಂಟಿ ತ್ರೀ ಮಿನಿಟ್ಸ್ ಈಗ ನಮ್ಮ ಪುಟಾಣಿ ಎದೊಳ್ಳೋ ಟೈಮು. ಸೊ ನಾನು ಇನ್ನು ಸಿಕ್ಸ್ ಮಿನಿಟ್ಸ್ಗೆ ಲೈವ್ನ ಎಂಡ್ ಮಾಡ್ತೀನಿ ಸ್ನೇಹಿತರೆ. ಇನ್ಯಾರು ಜಾಯ್ನ್ ಆಗ್ತೀರಾ ಜಾಯ್ನ್ ಆಗಿ. ನಿಮ್ಮ ಜಾಯ್ನ್ ಯಾವಾಗ ಹೇ ನಿಮ್ಮ ಲೈವ್ ಯಾವಾಗ ಹೇಳಿ. ನಮ್ಮ ಪಾಪು ನನಗೆ ಸಪೋರ್ಟ್ ಮಾಡಿದ್ರೆ ನಾನು ನಿಮ್ಮ ಲೈವ್ಗಳಿಗೆ ಜಾಯ್ನ್ ಆಗ್ತೀನಿ. ನಮ್ಮ ಪಾಪು ಇನ್ನೊಂದು ಏನು ಮಾಡ್ತಾಳೆ ಗೊತ್ತಾ? ನಮ್ಮ ಚಿಕ್ಕ ಪಾಪು ಫೋನ್ ಈ ಥರ ಇಟ್ಕೊಂಡ್ರೆ ಸಾಕು, ಅವಳು ಅಜ್ಜಿ ತಾತ ವೀಡಿಯೋ ಕಾಲ್ ಮಾಡಿದ್ದಾರೆ ಅಂತ ಫೋನ್ನೇ ಕಿತ್ಕೊಂಡು ಹೋಗ್ಬಿಡ್ತಾಳೆ ಸ್ನೇಹಿತರೆ. This is what ನಮ್ಮ ಮನೇಲಿ ನಡೀತಾ ಇರೋದು. ಸೊ ಈಗ ಮಲಗಿಸಿ ನಾವು ಕಳ್ಳರ ಥರ ಮಾತಾಡ್ತಾ ಇದ್ದೀವಿ. ಇನ್ನು ಅದನ್ನು ಕೇಳಿದ್ರು ಓಡಿ ಬರ್ತಾಳೆ ಫೋನ್ ಕೊಡಿ ಅಂತ. Thanks ಅಕ್ಕ. ಅಕ್ಟೋಬರ್ ಟು ನವೆಂಬರ್ ಹೋಗುತ್ತೆ exam. Fifteen point twenty five views ಅಷ್ಟೇ. ಬೇರೆ ಸೋಷಿಯಲ್ ಮೀಡಿಯಾ ಸಾಂಗ್ ಸರ್ಚ್ ಆಗುತ್ತೆ. ವೈಟಿ ಕಷ್ಟ, ತುಂಬಾ ಕಷ್ಟ, ತುಂಬಾ ಕಷ್ಟ ಚೇತನ್ ಅವರೇ, ಕಷ್ಟ. ಯೂಟ್ಯೂಬ್ ಅಂತೂ ಸಿಕ್ಕಾಪಟ್ಟೆ. ನಾವು ಚಾನಲ್ ಸ್ಟಾರ್ಟ್ ಮಾಡಿದಾಗಲೇ ಇನ್ಸ್ಟಾಗ್ರಾಮಲ್ಲಿ ಅಕೌಂಟ್ ಮಾಡ್ಕೊಂಡಿರೋರು ಎಷ್ಟೊಂದು ಕೆ ಫಾಲೋವರ್ಸ್ ಮಾಡ್ಕೊಂಡಿದ್ದಾರೆ. ಬಟ್ ಯೂಟ್ಯೂಬಲ್ಲಿ ತುಂಬ ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಜಾಸ್ತಿ, ಕಮ್ಯುನಿಟಿ ಗೈಡ್ಲೈನ್ಸ್ ಜಾಸ್ತಿ.
ನಾನು ಒಂದೆರಡು I P L videos ಹಾಕಿದ್ದೆ ಕ್ರಿಕೆಟ್ದು, ನಮ್ಮ ಆರ್ ಸಿ ಬಿ ಅಲ್ವಾ ಅಂತ. ಅದಕ್ಕೆ ಕಾಪಿರೈಟ್ ಇಶ್ಯೂ ಆಗಿ ಸ್ಟ್ರೈಕ್ ಬಂದಿದೆ. ತು ಈಗ ಬೇಜಾರಾಗ್ಬಿಟ್ಟಿದೆ, ಏನು ಅಪ್ಲೋಡ್ ಮಾಡೋದು ಅಂತ. ನಮ್ಮ ವೀಡಿಯೋಸೇ ಬೇಜಾನಿದೆ, ಬಟ್ ಟ್ರೆಂಡಿಂಗಲ್ಲಿ ಇರುತ್ತಲ್ಲ, ಟ್ರೆಂಡಿಂಗಲ್ಲಿರೋ ಸಕ್ಸಸ್ ಆಗ್ಬೋದು ಅಂತೇಳಿ ಹಾಕೋಕೆ ಹೋದ್ವಿ, ಅದು ಸ್ಟ್ರೈಕ್ ಬಂದಿದೆ. ಇಟ್ಸ್ ಏನು ಪ್ರಾಬ್ಲಮ್ ಇಲ್ಲ ಚಾನಲ್ಗೆ ಅಂತ ಹೇಳಿದ್ದಾರೆ. Nineteen night ninety days around three months ಆದಮೇಲೆ ಸ್ಟ್ರೈಕ್ ಎಕ್ಸ್ಪೈರ್ ಆಗುತ್ತೆ ಅಂತ ಹೇಳಿದ್ದಾರೆ. ಓಕೆ ಬಾಯ್ ಅಕ್ಕ. ಬಾಯ್ ಕಣಪ್ಪ Chetan, bye. Thanks for supporting. ಇಷ್ಟೊತ್ತವರೆಗೂ ಲೈವಲ್ಲಿ ಇದ್ದಿದ್ದಕ್ಕೆ thank you so much. All the best for your exams. ಚೆನ್ನಾಗಿ ಮಾಡಿ, ಓದ್ಕೊಳ್ಳಿ. ಚಾನಲ್ಗಿಂತನೂ ಕೆರಿಯರ್ ತುಂಬ ಮುಖ್ಯ. ನಿಮ್ಮದು ಒಳ್ಳೆ ಪೋಸ್ಟ್ ಆದಮೇಲೂ ನೀವು ಚಾನಲ್ ಮಾಡ್ಬೋದು, ಮಾಡಿ. ಬಟ್ ಎರಡನ್ನೂ ಮಾಡ್ತೀನಿ ಅಂದಾಗ ಇದೂ ಕಂಪ್ಲೀಟಾಗಿ ಮಾಡೋಕ್ಕಾಗಲ್ಲ, ಅದನ್ನು ಕಂಪ್ಲೀಟ್ ಮಾಡೋಕ್ಕಾಗಲ್ಲ. ಸೊ ಎಕ್ಸಾಮ್ಸ್ ಚೆನ್ನಾಗಿ ಮಾಡಿ. ಬಾಯ್ ಬಾಯ್. ಇನ್ಯಾರಿದ್ದೀರಾ ಲೈವಲ್ಲಿ? ಯಾರೂ ಇಲ್ಲ ಅನಿಸುತ್ತೆ, ಚೇತನ್ ಅವ್ರು ಬಿಟ್ರೆ. ನಿಮಗೆ ಈ ಬಟನ್ ಬರಬೇಕು. ಇನ್ಯಾರ್ಯಾರಿದ್ದೀರಾ ಸ್ನೇಹಿತರೆ? ಲಕ್ಷ್ಮಿ ಅವ್ರು ಬಂದಿದ್ದರು, ಜ್ಯೋತಿ ಅವ್ರು ಬಂದಿದ್ದರು, ಕನ್ನಡ ವ್ಲಾಗ್ಸು, ಅಪ್ಪು ಸರ್ ಮುದ್ದು ಹುಡುಗ ಅವ್ರು ಬಂದಿದ್ದರು. Thank you, thanks for supporting ಸ್ನೇಹಿತರೆ, ಇಷ್ಟೊತ್ತವರೆಗೂ ಇದ್ದಿದ್ದಕ್ಕೆ. ಬಾಯ್ ಬಾಯ್. ನಾನು ಲೈವ್ನ ಎಂಡ್ ಮಾಡ್ತೀನಿ ಸ್ನೇಹಿತರೆ. ಮನೆಯಿಂದ ಮಮ್ಮಿದು ಕಾಲ್ ಬರ್ತಾಯಿತ್ತು, ನಾನು ಕಟ್ ಮಾಡಿದ್ದೀನಿ ಎರಡು ಸಲ. ನೆಕ್ಸ್ಟ್ ಲೈವ್ಗೆ ಬರಬೇಕಾದ್ರೆ ನಾನು ಕಮ್ಯುನಿಟಿ ಪೋಸ್ಟ್ಗೆ ಹಾಕ್ತೀನಿ, ಓಕೆನಾ? Bye bye, thanks for the supporting, bye all.